ಜಗತ್ತಿನ ವಿವಿಧ ದಿಕ್ಕುಗಳಿಂದ ಬಂದು ತಲುಪಿರುವ ಲಕ್ಷಾಂತರ ಶ್ರದ್ಧಾಳುಗಳಿಂದ ಪವಿತ್ರ ಮಕ್ಕಾದ ಬೀದಿಗಳು ತುಂಬಿ ತುಳುಕುತ್ತಿವೆ. ಪವಿತ್ರ ಹರಂನ ವ್ಯಾಪ್ತಿಯಲ್ಲಿ ಲಕ್ಷಾಂತರ ವಿಶ್ವಾಸಿಗಳು ಬಂದು ಸೇರಿದ್ದಾರೆ. ಹಜ್ ಯಾತ್ರಿಕರು ಹಜ್ಜಿನ ವಿಧಿವಿಧಾನಗಳನ್ನು ಪ್ರಾರಂಭಿಸಲು ಬುಧವಾರ ಮಿನಾಗೆ ತಲುಪುತ್ತಿದ್ದಾರೆ. ಒಂದೂವರೆ ಲಕ್ಷ ಭಾರತೀಯರು ಸೇರಿದಂತೆ ಹದಿನೈದು ಲಕ್ಷಕ್ಕೂ ಹೆಚ್ಚು ಶ್ರದ್ಧಾಳುಗಳು ಬುಧವಾರ MINA ತಲುಪಿದ್ದಾರೆ. ನಾಳೆ ಗುರುವಾರ ಹಜ್ಜಿನ ಮುಖ್ಯ ಆರಾಧನಾ ಕರ್ಮ ಅರಫಾ ಸಂಗಮ ನಡೆಯಲಿದೆ. ಇದಕ್ಕಾಗಿ ಹಜ್ಜಾಜಿಗಳು ಬುಧವಾರ ರಾತ್ರಿ ಮಿನಾದಿಂದ ಅರಫಾ ಕಡೆಗೆ ಹೆಜ್ಜೆ ಹಾಕುತ್ತಾರೆ. ಹಜ್ ಯಾತ್ರಿಕರು ಮಂಗಳವಾರ ರಾತ್ರಿಯಿಂದಲೇ ಮಕ್ಕಾದಲ್ಲಿರುವ ತಮ್ಮ ವಸತಿ ಸ್ಥಳದಿಂದ ಬಸ್ಗಳ ಮೂಲಕ ಮಿನಾಗೆ ಬರಲು ಪ್ರಾರಂಭಿಸಿದ್ದಾರೆ. ಹೆಚ್ಚಿನ ಶ್ರದ್ಧಾಳುಗಳು ಬುಧವಾರ ಬೆಳಗಿನ ಜಾವ MINA ತಲುಪಿದ್ದಾರೆ. ಬುಧವಾರ ಹಗಲು ರಾತ್ರಿ ಶ್ರದ್ಧಾಳುಗಳು ಮಿನಾದಲ್ಲಿ ಪ್ರಾರ್ಥನೆಯಲ್ಲಿ ನಿರತರಾಗುತ್ತಾರೆ. ಇಂದು ಯೌಮುಲ್ ತರ್ವಿಯಾ ಅಂದರೆ ಹಜ್ಜಿನ ಕಠಿಣ ಆಚರಣೆಗಳಿಗೆ ಪೂರ್ವ ಸಿದ್ಧತೆ ನಡೆಸುವ ದಿನ. ನಾಳೆ ಗುರುವಾರ ಅರಫಾ ಸಂಗಮ ನಡೆಯಲಿದೆ. ಶ್ರದ್ಧಾಳುಗಳು ಇಂದು ರಾತ್ರಿ ಮಿನಾದಿಂದ ಅರಫಾಗೆ ತೆರಳುತ್ತಾರೆ. ಗುರುವಾರ ಸೂರ್ಯಾಸ್ತದವರೆಗೆ ಅಲ್ಲಿಯೇ ಇರಬೇಕಾಗುತ್ತದೆ. ನಂತರ ಮುಜ್ದಲಿಫಾಗೆ ಬಂದು ರಾತ್ರಿ ತಂಗುತ್ತಾರೆ. ಆ ಬಳಿಕ ಮತ್ತೆ ಮಿನಾಗೆ ಹಿಂತಿರುಗುತ್ತಾರೆ. ನಂತರ ಜಮ್ರಾ, ವಿದಾಯದ ತವಾಫ್ ಸೇರಿದಂತೆ ಇತರ ಆಚರಣೆಗಳು ಪೂರ್ಣಗೊಂಡರೆ ಅವರ ಹಜ್ ಪೂರ್ಣಗೊಳ್ಳಲಿದೆ. ಬೇಸಿಗೆ ಕಾಲದಲ್ಲಿ ಒಂದೇ ಕಡೆ ಇಷ್ಟೊಂದು ಜನರು ಸೇರುವುದೇ ಒಂದು ಸವಾಲಾಗಿದೆ. ಪ್ರತಿಯೊಬ್ಬ ಯಾತ್ರಿಕರ ಸುರಕ್ಷತೆ ಮತ್ತು ಆರೋಗ್ಯವೇ ನಮ್ಮ ಪ್ರಮುಖ ಆದ್ಯತೆ. ಅದಕ್ಕಾಗಿ ವಿಶೇಷ ಭದ್ರತೆ ಮತ್ತು ತುರ್ತು ಆರೋಗ್ಯ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಎಂದು ಸೌದಿ ಆಡಳಿತ ಹೇಳಿದೆ. ಯಾವುದೇ ರೀತಿಯ ಪ್ರತಿಕೂಲ ಸಂದರ್ಭಗಳು ಎದುರಾದರೂ ಅವುಗಳನ್ನು ನಿಯಂತ್ರಿಸಲು ಬೇಕಾದ ಅತ್ಯಾಧುನಿಕ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಎಐ ತಂತ್ರಜ್ಞಾನ ಬಳಸಿ ಭದ್ರತೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಿದ್ದೇವೆ ಎಂದು ಸೌದಿ ಆಡಳಿತ ತಿಳಿಸಿದೆ. ವೈಮಾನಿಕ ಸ್ಕ್ಯಾನಿಂಗ್ಗಾಗಿ ಡಚ್ ನಿರ್ಮಿತ ಡ್ರೋನ್ಗಳನ್ನು ಬಳಸಲಾಗುತ್ತೆ. ಇದು ಸುಮಾರು ಮೂರು ಕಿಲೋಮೀಟರ್ ಎತ್ತರದಿಂದ ಭದ್ರತಾ ಕಣ್ಗಾವಲು ಒದಗಿಸಲಿದೆ. ಸೌದಿ ಆರೋಗ್ಯ ಸಚಿವಾಲಯವು ಹರಂ ಪ್ರದೇಶದ ಸುತ್ತಲೂ ತುರ್ತು ಸಂದರ್ಭದಲ್ಲಿ ಗರಿಷ್ಠ ಆರು ನಿಮಿಷಗಳಲ್ಲಿ ಜೀವ ಉಳಿಸುವ ವೈದ್ಯಕೀಯ ಸಾಮಗ್ರಿಗಳನ್ನು ತಲುಪಿಸಲು ವಿನ್ಯಾಸಗೊಳಿಸಲಾದ ಎಮರ್ಜೆನ್ಸಿ ಡ್ರೋನ್ಗಳನ್ನು ಪರಿಚಯಿಸಿದೆ. ಈ ನೂತನ ಡ್ರೋನ್ ವ್ಯವಸ್ಥೆಯಿಂದಾಗಿ ತೊಂಬತ್ತು ನಿಮಿಷ ತೆಗೆದುಕೊಳ್ಳುತ್ತಿದ್ದ ತುರ್ತು ಆರೋಗ್ಯ ಸೇವೆಯ ಸಮಯ ಈಗ ಆರು ನಿಮಿಷಗಳಲ್ಲಿ ಸಾಧ್ಯವಾಗುತ್ತದೆ. ಬಿಸಿಲಿನ ಝಳ ಸೇರಿದಂತೆ ತೀವ್ರತರವಾದ ಶಾಖದಿಂದ ಉಂಟಾಗುವ ಆರೋಗ್ಯ ಸಮಸ್ಯೆಗಳನ್ನು ತಪ್ಪಿಸಲು ದುಲ್ಹಿಜ್ಜ ಒಂಬತ್ತರಂದು ಹಜ್ಜಿನ ಪ್ರಮುಖ ಅರಫಾ ಸಂಗಮದಲ್ಲಿ ಭಾಗವಹಿಸುವ ಶ್ರದ್ಧಾಳುಗಳು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕರವರೆಗೆ ಟೆಂಟ್ನೊಳಗೆ ಇರಬೇಕೆಂದು ಹಜ್ ಮತ್ತು ಉಮ್ರಾ ಸಚಿವ ಡಾಕ್ಟರ್ ತೌಫೀಕ್ ಅಲ್ ರಬಿಯಾ ಸೂಚನೆ ನೀಡಿದ್ದಾರೆ. ಹಜ್ ದಿನಗಳಲ್ಲಿ ಬಿಸಿಲ ಶಾಖವು ತೀವ್ರವಾಗಿರುತ್ತದೆ ಎಂದು ಹವಾಮಾನ ಕೇಂದ್ರಗಳು ಈಗಾಗಲೇ ಎಚ್ಚರಿಕೆ ನೀಡಿವೆ. MINA, ಅರಫಾ ಮತ್ತು ಶ್ರದ್ಧಾಳುಗಳು ಸಾಗುವ ರಸ್ತೆಗಳಲ್ಲಿ ಹವಾನಿಯಂತ್ರಿತ ವ್ಯವಸ್ಥೆಗಳು ಸೇರಿದಂತೆ ಶಾಖವನ್ನು ಎದುರಿಸಲು ವಿವಿಧ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಅರಫಾ ಸಂಗಮದಲ್ಲಿ ಭಾಗವಹಿಸಿದ ನಂತರ ಅರಫಾದಿಂದ ಮುಜ್ದಲಿಫಾಗೆ ನಡೆದುಕೊಂಡು ಹೋಗಬಾರದು, ವಿಶೇಷವಾಗಿ ಗೊತ್ತುಪಡಿಸಿದ ಸಾರಿಗೆ ವ್ಯವಸ್ಥೆಗಳನ್ನು ಬಳಸಬೇಕೆಂದು ಸಚಿವರು ಯಾತ್ರಿಕರಿಗೆ ಸಲಹೆ ನೀಡಿದ್ದಾರೆ. ಈ ವರ್ಷ ಭಾರತದಿಂದ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಐನೂರ ಹದಿನೆಂಟು ಶ್ರದ್ಧಾಳುಗಳು ಹಜ್ಗೆ ಆಗಮಿಸಿದ್ದಾರೆ. ಐವತ್ತೊಂಬತ್ತು ಸಾವಿರದ ಇನ್ನೂರ ಅರವತ್ತೈದು ಭಾರತೀಯ ಯಾತ್ರಿಕರಿಗೆ ಹಜ್ ಆಚರಣೆಗಳು ನಡೆಯುವ ಸ್ಥಳಗಳನ್ನು ಸಂಪರ್ಕಿಸುವ ಮೆಟ್ರೋ ರೈಲು ಸೌಲಭ್ಯ ಬಳಸಬಹುದು. ಉಳಿದ ಯಾತ್ರಿಕರನ್ನ ಹಜ್ ಸೇವಾ ಕಂಪನಿಗಳು ಬಸ್ಗಳ ಮೂಲಕ MINA ಮತ್ತು ಇತರ ಸ್ಥಳಗಳಿಗೆ ತಲುಪಿಸಲಿವೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.